ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತೀರಾ ಲೈಟ್ ಕ್ರಿಕೆಟ್ YouTube channel. ಇವತ್ತಿನ ವಿಷಯ ಏನಪ್ಪ ಅಂದರೆ IPL ಬಗ್ಗೆ ಈಗ ದೊಡ್ಡ ಅಪ್ಡೇಟ್ ಕೂಡ ಬರ್ತಾ ಇದೆ ಅಂತ ಹೇಳ್ಬೋದು. ಇದು ಕೂಡ ಬಿಗ್ ಅಪ್ಡೇಟ್ ಆಗಿದೆ. ಮತ್ತು ಇದ್ರ ಬಗ್ಗೆ ಸಂಪೂರ್ಣವಾದ ವಿಡಿಯೋ ಕೂಡ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ಯಾರೆಲ್ಲ ವಿಡಿಯೋ ನೋಡ್ತೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತಾ ಬನ್ನಿ. ಇನ್ನು ಆಕ್ಷನ್ ರಿಲೇಟೆಡ್ ಆಗಿ ಈಗ ಅಪ್ಡೇಟ್ ಕೂಡ ಬಂದಿದೆ ಅಂತ ಹೇಳ್ಬೋದು. ಮತ್ತು ರಿಟೈನಲ್ಲಿ ಯಾವೆಲ್ಲ ಆಟಗಾರರು ಕೂಡ ರಿಟೈನ್ ಆಗುವಂಥ ಚಾನ್ಸಸ್ ಕೂಡ ಇದೆ. ಮತ್ತು RCB ಕಡೆ ಸ್ಕ್ವಾಡ್ನಲ್ಲಿ ಯಾವೆಲ್ಲ ಆಟಗಾರರು ರಿಟೈನ್ ಆಗ್ತಾ ಬರ್ತಾರೆ ಮತ್ತು ರಿಟೈನ್ ಆಗೋದಕ್ಕೆ ಎಷ್ಟು ಜನ ಆಯ್ಕೆ ಇದೆ ಅಂತ ಕೂಡ ಸಂಪೂರ್ಣವಾದ ಮಾಹಿತಿ ಕೂಡ ನಿಮಗೆ ತಿಳಿಸ್ಕೊಡ್ತಾ ಬರ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ ಅಂತ ತಿಳಿಸ್ತಾ, ಇನ್ನು ನೋಡೋದಾದರೆ ಇನ್ನು RCB ಸ್ಕ್ವಾಡ್ನಲ್ಲಿ ನೋಡೋದಾದರೆ ಇನ್ನು DK ಅವರು ಈಗ ರಿಟೈರ್ಮೆಂಟ್ ಅನೌನ್ಸ್ ಮಾಡಿ ಈಗ ಮೆಂಟರ್ ರೋಲನ್ನು ಆಯ್ಕೆ ಮಾಡ್ಕೊಂಡಿದ್ದಾರೆ. ಮತ್ತು ಫ್ಯಾಫ್ ಡು ಪ್ಲೆಸಿ ಕೂಡ ಈಗ ರಿಟೈನ್ ಮಾಡ್ಕೊಳ್ಳೋದು ತುಂಬ ಕಷ್ಟ ಅಂತಲೇ ಹೇಳ್ಬೋದು. ಮತ್ತು ಇದು 5 ವರ್ಷದಿಂದ ಆಗಿರೋದ್ರಿಂದ ಇವ್ರನ್ನ ರಿಟೈನ್ ಮಾಡ್ಕೊಂಡ್ರು ಕೂಡ RCBಗೆ ತೊಂದರೆ ಆಗ್ತಾ ಬರುತ್ತೆ. ಆದ್ದರಿಂದ ಫ್ಯಾಫ್ ಡುಪ್ಲೆಸಿ ಕೂಡ ಕ್ಯಾಪ್ಟನ್ಸಿಂದ ಇಳಿದು ಅವ್ರನ್ನೂ ಕೂಡ ರಿಲೀಸ್ ಮಾಡುವಂಥ ಸಹ ಪ್ರಾಬಬಲ್ ಕೂಡ ಇದೆ ಅಂತಲೇ ಹೇಳ್ಬೋದು. ಮತ್ತು ಇನ್ನು ಟೀಮ್ RCB ಕಡೆ ನೋಡೋದಾದರೆ ಯಂಗ್ ಟೀಮನ್ನು ಕಟ್ಟಬೇಕಾಗಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇದ್ರ ಕಡೆ ನೋಡೋದಾದರೆ ಈಗಿರೋ RCB ಕಡೆ ರಿಟೈನ್ ಆಗೋ ಪ್ಲೇಯರ್ಸ್ ಕಡೆ ನೋಡೋದಾದರೆ ತುಂಬ ಯಂಗಾಗಿರುತ್ತೆ. ಮತ್ತು ಇವರು ಕಮ್ಮಿ ಅಂದರೆ 5 ವರ್ಷ RCBಗೆ ಚೆನ್ನಾಗಿ ಆಡುವಂಥ ಪ್ಲೇಯರ್ಸ್ಗಳು ಕೂಡ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಮತ್ತು ಈ ರಿಟೇಷನಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್ ಅವರು ಕೂಡ ಕಡೆಗಣಿಸಲಾಗಿದೆ ಅಂತಲೇ ಹೇಳ್ಬೋದು. ಮತ್ತು ಅವರು ಕೂಡ ಈ ರಿಟೆನ್ಷನ್ ಕೂಡ ಆಗೋದಿಲ್ಲ. ಮತ್ತು ಅವರು ಪ್ರೈಸ್ ವ್ಯಾಲ್ಯೂ ಕೂಡ ಜಾಸ್ತಿ ಇರೋದ್ರಿಂದ ಅವ್ರನ್ನ ಕೂಡ ರಿಟೈನ್ ಮಾಡ್ಕೊಳ್ಳೋದು ಕಷ್ಟ ಅಂತಲೇ ಹೇಳ್ಬೋದು. ಮತ್ತು ಅವ್ರನ್ನ ಆಕ್ಷನ್ ಕೂಡ ಬೈ ಮಾಡ್ಬೋದು. ಆದ್ದರಿಂದ ಅವ್ರನ್ನ ಆಕ್ಷನ್ಗೆ ಬಿಡೋದು ಒಳ್ಳೆಯದು ಅಂತಲೇ ಹೇಳ್ಬೋದು. ಮತ್ತು ನಮ್ಮ ಟೀಮ್ಗೆ ಹೋಗ್ಕೊಳ್ಳೋಂಥ ಆಟಗಾರರನ್ನೇ RCB ಅವರು ಆಯ್ಕೆ ಮಾಡ್ಕೊಳ್ಳಬೇಕಾಗುತ್ತೆ. ಮತ್ತು ಆ ನಿಟ್ಟಿನಲ್ಲಿ ನೋಡೋದಾದರೆ ಇನ್ನು RCBಗೆ ಮೊದಲನೇ ಚಾಯ್ಸ್ ಆಗಿ ಬರೋದು ವಿರಾಟ್ ಕೊಹ್ಲಿ ಅವರು ಆಗಿರ್ತಾರೆ. ಮತ್ತು ಈ ವಿರಾಟ್ ಕೊಹ್ಲಿ ಅವ್ರನ್ನ ಮೊದಲನೇ ಚಾಯ್ಸಾಗಿ ಆಯ್ಕೆ ಮಾಡಿಕೊಂಡ್ರೆ ಅವ್ರಿಗೆ 17 ಕೋಟಿನ ಕೊಡಬೇಕಾಗುತ್ತೆ ಅಂತ ಹೇಳ್ಬೋದು. 15ರಿಂದ 17 ಕೋಟಿ ಕೊಡಬೇಕಾಗುತ್ತೆ. ಮತ್ತು ನೆಕ್ಸ್ಟ್ ಆಟಗಾರರ ಕಡೆ ನೋಡೋದಾದರೆ ರಜತ್ ಪಾಟೀದಾರ್ ಅವರು ಇದ್ದಾರೆ. ನೆಕ್ಸ್ಟ್ ಅವ್ರಿಗೆ ರಜತ್ ಪಾಟೀದಾರ್ ಅವ್ರಿಗೆ ಸೆಕೆಂಡ್ ಚಾಯ್ಸ್ ಆಗಿ ಬರ್ತಾರೆ ಅಂತ ಹೇಳ್ಬೋದು. ಮತ್ತು ಇಂಡಿಯನ್ ಬ್ಯಾಟ್ಸ್ಮನ್ ಆಗಿ ಬರ್ತಾರೆ. ಮತ್ತು ಅವರು ಕೂಡ ಏಜ್ ಕೂಡ ಕಡಿಮೆ ಇರೋದ್ರಿಂದ ಅವರು ಕೂಡ 2-3 ವರ್ಷ ಅವರು ಕೂಡ ಸರ್ವ್ ಕೂಡ ಮಾಡ್ತಾರೆ. ಮತ್ತು ನೆಕ್ಸ್ಟು ಫ್ಯೂಚರ್ ಕೂಡ ಅವ್ರಿಗೆ ಇರೋದ್ರಿಂದ ತುಂಬ ಚೆನ್ನಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಮತ್ತೆ ನೆಕ್ಸ್ಟ್ ನೋಡೋದಾದರೆ will Jack ಅವರು ಕೂಡ ಇದ್ದಾರೆ ಅಂತ ಹೇಳ್ಬೋದು. ಇನ್ನು will Jack ಅವರು ಫಾರಿನ್ ಆಟಗಾರವಾಗಿ ಬರ್ತಾರೆ. ಮತ್ತು ಈ 5 ಜನ ರಿಟರ್ನಲ್ಲಿ 2 ಫಾರಿನ್ ಆಟಗಾರರು ಮತ್ತು 3 ಜನ ಇಂಡಿಯನ್ಸ್ ಆಗಿರ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಆದ್ದರಿಂದ ಇನ್ನು will Jack ಅವರು ಮೊದಲನೇ ಫಾರಿನ್ ಆಟಗಾರರಾಗಿ ರಿಟರ್ನ್ ಆಗುವಂಥ ಸಾಧ್ಯತೆ 100% ಇದೆ ಅಂತಲೇ ಹೇಳ್ಬೋದು. ಅವರು ರಿಟರ್ನ್ ಆಗೋದು ಖಚಿತವಾಗಿದೆ. ಮತ್ತು ಇನ್ನು ನೆಕ್ಸ್ಟ್ ನೋಡೋದಾದರೆ ಕ್ಯಾಮರಾನ್ ಗ್ರೀನ್ ಅವರು ಸೆಕೆಂಡ್ ಫಾರಿನ್ ಆಟಗಾರ ಆಗಿದ್ದಾರೆ. ಮತ್ತು ಇವರನ್ನು ಕೂಡ RCB by ಮಾಡಿದ್ರೆ ಇನ್ನು ಫ್ಯೂಚರಲ್ಲಿ ಕ್ಯಾಮರಾನ್ ಗ್ರೀನ್ ಅವರು ಉತ್ತಮವಾದಂಥ ಅಸೆಟ್ ಆಗಿರ್ತಾರೆ RCBಗೆ. ಮತ್ತು ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ನೀಡುವಂಥ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ನೆಕ್ಸ್ಟ್ ನೋಡೋದಾದರೆ ಮೊಹಮ್ಮದ್ ಸಿರಾಜ್ ಅವರು ಕೂಡ ಈ ಲಿಸ್ಟ್ನಲ್ಲಿ ಬರ್ತಾರೆ ಮತ್ತು ಬೌಲರ್ ಆಗಿ ಮೊದಲನೇ ಆಯ್ಕೆ ಆಗಿರ್ತಾರೆ. ಮತ್ತು ಸಿರಾಜ್ ಅವರು ಕೂಡ ಫಸ್ಟ್ ಚಾಯ್ಸ್ ಆಗಿ ಬರ್ತಾರೆ ಬೌಲರ್ ಆಗಿ ಅಂತಲೇ ಹೇಳ್ಬೋದು. ಮತ್ತು ಯಶ್ ದಯಾಳ್ ಅವ್ರಿಗೆ ಕೂಡ ಇನ್ನೂ ಎಕ್ಸ್ಪೀರಿಯನ್ಸ್ ಆಗುವಂಥ ಅಭ್ಯಾಸ ಕೂಡ ಇಲ್ಲ ಅಂತಲೇ ಹೇಳ್ಬೋದು. ಮತ್ತು ಅವರು T20ಲಿ ಬೆಸ್ಟ್ ಆಗಿದ್ರು ಕೂಡ ಅವರಿಗೆ ಎಕ್ಸ್ಪೀರಿಯನ್ಸ್ ಕೂಡ ಕಡಿಮೆ ಇದೆ. ಸಿರಾಜ್ ಇದರಲ್ಲಿ ಮೊದಲನೇ ಆಗಿರ್ತಾರೆ ಅಂತ ಹೇಳ್ಬೋದು. ಮತ್ತು ಆಕಾಶ್ ದೀಪ್ ಅವರು ಟೆಸ್ಟ್ ಬೌಲರ್ ಆಗಿದ್ದಾರೆ. ಅವರು ಇನ್ನೂ T20ಯಲ್ಲಿ ಅವರು ಇನ್ನೂ ಪ್ರೂವ್ ಕೂಡ ಮಾಡ್ಕೊಳ್ಳೋದು ಇನ್ನೂ ಬಾಕಿ ಇದೆ ಅಂತ ಹೇಳ್ಬೋದು. ಮತ್ತು ಈ ವಿಷಯ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗ್ತದೆ. ನಿಮ್ಮ ಪ್ರಕಾರ RCBಯ ರಿಟೆನ್ಷನ್ನ ಪ್ಲೇಯರ್ಗಳ ಲಿಸ್ಟ್ನ ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡ್ತಾ ಬನ್ನಿ. ಮತ್ತು ವಿಡಿಯೋ ನೋಡಿದಾಗ thanks.